ಏ ಪಮ್ಮಿ, ಏನೇ ಅಪ್ಪನ್ ಜೊತೆ ಶಾಪಿಂಗ್ ಹೋಗ್ತೀನಿ ಅಂತ ಇನ್ನೂ ಇಲ್ಲೇ ಇದೀಯಾ? ಸುಳ್ಳು ಹೇಳ್ದಿಯಲ್ಲ ನನ್ನ ಹತ್ರ. ಇಷ್ಟು ದಿನ ನಿನ್ನಪ್ಪ ನಿನ್ ಎಲ್ಲೂ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಈಗ ಕರ್ಕೊಂಡು ಹೋಗ್ತಾರಾ?
ಗೌರಿ, ಹೇಗಿದೆ ನಿನ್ ಮಗನ್ ವಾಕರ್? ಕರ್ಕೊಂಡ್ ಬಾ ಕೂರ್ಸಿದ್ರಲ್ಲಿ.
ಚೆನ್ನಾಗಿದೆ ಚೆನ್ನಾಗಿದೆ. ಅಯ್ಯೋ, ಕಾಲ ನೆಲಕ್ತಾಗ್ತಿಲ್ವಲ್ರಿ, ಹೇಗೆ ಓಡಾಡ್ತಾನೆ? ಇನ್ ಒಂದೆರಡು ತಿಂಗಳು ಇರು ಗೌರಿ, ಆಮೇಲೆ ನೋಡ್ ನಿನ್ ಮಗ ನಿನ್ ಕೈಗೆ ಸಿಕ್ಕಲ್ಲ. ಈಗ ನಮ್ಗೆ ದೂಡ್ಕೊಂಡು ಹೋಗ್ಬೇಕಲ್ವಾ ಅತ್ತೆ? ಇಡೀ ದಿನ ಎತ್ಕೊಂಡು ಕೂತ್ಕೊಳ್ಳೋದ್ಕಿಂತ ಇದೇ ಒಳ್ಳೇದೇನಲ್ವನಮ್ಮ, ಗಾಡಿಲಿ ಹಾಕ್ಬಿಟ್ರೆ ಆಯ್ತು. ಗೌರಿ, ಸ್ವಲ್ಪ ದೂಡ್ಕೊಂಡು ಹೋಗಿ ನೋಡಿ ಏನ್ ಮಾಡ್ತಾನ ನೋಡ್ವಾ.
ತಮಣಿ, ಬಾ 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 ಮಗ್ನೇ, ಬಾ ಇಲ್ಲಿ. ನೋಡಮ್ಮ, ನೋಡ್ ನೋಡ್ ಹೇಗ್ ನಗ್ತಿದ್ದಾನೆ ನೋಡ್, ಹೆದರ್ಕೆನೆ ಇಲ್ಲ ನೋಡಿ ಇವನಿಗೆ ಸ್ವಲ್ಪನು.
ನನ್ ಮೊಮ್ಮಗ ಕಣ ಅವನು ಅಂದ್ಮೇಲೆ ಹೆದ್ರಿಕೆ ಇರುತ್ತಾ ಹೇಳು.
<laughs> ಬಾ ಚಿನ್ನ, ಬಾ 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 ಬಾ.
ತಾತ ತಾತ, ನಾನು ಅಪ್ಪನ್ ಜೊತೆ ಶಾಪಿಂಗ್ ಹೋಗ್ತಿದೀನಿ. ಅಪ್ಪ ನಂಗೆ ಹೊಸ ಡ್ರೆಸ್ ತೆಗ್ಸ್ಕೊಡ್ತಾರಂತೆ.
ಹೌದಾ ನನ್ ಕಂದ, ಅಪ್ಪನ್ ಜೊತೆ ಡ್ರೆಸ್ ತಗೊಳಕ್ ಹೋಗ್ತಿದ್ಯಾ? ಹೋಗು ಹೋಗು, ಒಳ್ಳೆ ಫ್ರಾಕ್ ತಗೋಬಾ ಆಯ್ತಾ?
ತಾತ, ನಾನು ಅಪ್ಪನ್ ಜೊತೆ ಶಾಪಿಂಗ್ ಹೋಗ್ತಿದೀನಿ ಅಂತ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ ಬಂದಿದ್ದೀನಿ. ಶಾಂತಿ ಆಂಟಿ, ಸಾವಿತ್ರಿ ಆಂಟಿ ಎಲ್ಲರಿಗೂ ಹೇಳಿದೀನಿ.
<laughs> ಹೌದಾ ನನ್ ಬಂಗಾರ, ಹೋಗ್ಬಾ ಹೋಗ್ಬಾ. ಅಪ್ಪನ್ ಕೈ ಬಿಡ್ಬಾರ್ದು, ಹಿಡ್ಕೊಂಡೆ ಹೋಗ್ಬೇಕು, ಸರಿನಾ?
ಹ್ಞೂ ತಾತ, ಅಪ್ಪನ್ ಕೈ ಹಿಡ್ಕೊಂಡೇ ಇರ್ತೀನಿ, ಬಿಡಲ್ಲಪ್ಪ. ಏ ಪಮ್ಮಿ, ಏನೇ ಅಪ್ಪನ್ ಜೊತೆ ಶಾಪಿಂಗ್ ಹೋಗ್ತೀನಿ ಅಂತ ಇನ್ನೂ ಇಲ್ಲೇ ಇದೀಯಾ? ಸುಳ್ಳು ಹೇಳ್ದಿಯಲ್ಲ ನನ್ನ ಹತ್ರ. ಇಷ್ಟು ದಿನ ನಿನ್ನಪ್ಪ ನಿನ್ ಎಲ್ಲೂ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಈಗ ಕರ್ಕೊಂಡು ಹೋಗ್ತಾರಾ? ಹ್ಮ್, ಸುಳ್ಳು ಹೇಳ್ಬೇಡ ನೀನು. ಇರೋ ನಿಲ್ಲ, ಅಪ್ಪ ಈಗ ಕೆಲ್ಸದ ಸಂಬಳ ತಗೋಬರಕ್ ಹೋಗಿದ್ದಾರೆ, ಬಂದು ಕರ್ಕೊಂಡು ಹೋಗ್ತಾರೆ ನೋಡ್ಬೇಕಾದ್ರೆ. ತಾತನ ಹತ್ರ ಕೇಳು ಅಲ್ವಾ ತಾತ, ನಾನ್ ಡ್ರೆಸ್ ತರಕ್ ಹೋಗ್ತಿದ್ದೀನಲ್ವಾ?
ಹೌದಪ್ಪ ಕೃಷ್ಣ, ಅವಳ ಅಪ್ಪನ್ ಜೊತೆ ಡ್ರೆಸ್ ತರೋಕ್ ಹೋಗ್ತಿದ್ದಾಳೆ. ಈಗ ಅವಳು ಹುಟ್ಟಹಬ್ಬ ಬರ್ತಿದ್ಯಲ್ಲ, ಅದಕ್ಕೆ ಒಂದ್ ಒಳ್ಳೆ ಡ್ರೆಸ್ ಬೇಕಲ್ವ ಅವಳಿಗೆ, ಅದಕ್ಕೆ ಹೋಗ್ತಿದ್ದಾಳೆ.
ಕೃಷ್ಣ ನೋಡು, ಅಪ್ಪ ಬಂದ್ರು.
ಪಮ್ಮಿ, ರೆಡಿ ಆದ್ಯೇನವ್ವ? ನಡಿಯಮ್ಮ, ಹೋಗ್ ಬರೋಣ.
ಹ್ಮ್ ಅಪ್ಪ, ಎಷ್ಟೊತ್ತಿಂದ ನಿಮ್ಮನ್ನೇ ರೆಡಿಯಾಗಿ ಕಾಯ್ತಿದ್ದೀನಿ, ನೀವೇ ಲೇಟು. ಬನ್ನಿ ಅಪ್ಪ, ಹೋಗ್ ಬರೋಣ. ನೋಡ್ದೆ ಕೃಷ್ಣ, ನಾನ್ ಹೋಗ್ತಿದ್ದೀನಿ, ಸುಳ್ಳು ಅನ್ಕೊಂಡಿಯಲ್ಲ, ನೋಡ್ ನೋಡು. ಹೋಗ್ಬಾ ಹೋಗ್ಬಾ ಪಮ್ಮಿ, ಚೆನ್ನಾಗಿರೋ ಡ್ರೆಸ್ ತಗೋಬಾ. ಪಾನಿಪುರಿನ ತಿನ್ಕೊಂಡ್ ಬಾ ಆಯ್ತಾ? ಹೋಟ್ಲಲ್ಲಿ ಮಸಾಲೆ ದೋಸೆನ ತಿನ್ಕೊಂಡ್ ಬಾ ಆಯ್ತಾ? ಹ್ಮ್ ಹ್ಮ್. ಅಮ್ಮ, ನಾನು ಅಪ್ಪನ್ ಜೊತೆ ಹೋಗಿ ಡ್ರೆಸ್ ತಗೋ ಬರ್ತೀನಿ. ಅಪ್ಪನ್ ಜೊತೆ ಡ್ರೆಸ್ ತಗೋ ಬರ್ತೀನಿ ಡ್ರೆಸ್ ತಗೋ ಬರ್ತೀನಿ ಅಂತ ಊರೆಲ್ಲ ಡಂಗುರ ಸಾಗರ ಆಯ್ತಲ್ಲ. ನಡಿ ನಡಿ ಹೋಗ್ಬಾ.
ನೋಡಣ್ಣ, ನನ್ ಮಗಳಿಗೆ ಒಂದ್ ಒಳ್ಳೆ ಫ್ರಾಕ್ ತೋರ್ಸು, ಚೆನ್ನಾಗಿರ್ಬೇಕು. ನನ್ ಮಗಳು ಅದ್ರಲ್ಲಿ ಮಿರ ಮಿರ ಮಿಂಚಬೇಕು, ಹಾಕಿ ತೋರ್ಸು.
ಆಯ್ತಣ್ಣ, ತೋರಿಸ್ತೀನಿ. ಇದು ಹೇಗಿದ್ಯಮ್ಮ? ಇದು ಬೇಡ ಅಂಕಲ್, ನನ್ನ ಫ್ರೆಂಡ್ ಚಿನ್ನಿ ಹತ್ರನೇ ಇದೇ ಡ್ರೆಸ್ ಇದೆ, ಬೇರೆ ತೋರಿಸಿ ಅಂಕಲ್. ಇದ್ ನೋಡಮ್ಮ, ಇದು ಎರಡೇ ಪೀಸ್ ಉಳ್ದದ್, ಇದನ್ ಕೊಡ್ಲಾ? ಅಪ್ಪ, ಹೇಗ್ ಕಾಣಿಸ್ತಿದೀನಿ?
ಗೊಂಬೆ ತರ ಕಾಣಿಸ್ತೀಯ ಮಗಳೇ. ಇನ್ನೊಂದೆರಡು ಇದೇ ತರದ್ದು ಬೇರೆ ತೋರ್ಸಪ್ಪ.
ಇಲ್ಲಿ ನೋಡಿ ಅಣ್ಣ, ಇದು ಹೇಗಿದೆ? ಅದೆಲ್ಲ ಬೇಡಪ್ಪ, ಇದೇ ಚೆನ್ನಾಗಿದೆ. ನನ್ನ ಹತ್ರ ಈ ತರ ಡ್ರೆಸ್ಸೇ ಇಲ್ಲ, ನಾನು ಇದನ್ನೇ ತಗೋತೀನಪ್ಪ.
ಸರಿ ಅಮ್ಮ, ಸರಿ ತಗೋ. ಈ ಡ್ರೆಸ್ಗೆ ಎಷ್ಟು ಕೊಡ್ಬೇಕಪ್ಪ?
ಬರೀ ಎಂಟ್ನೂರ ಐವತ್ತು ರೂಪಾಯಿ ಅಣ್ಣ.
ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಇದನ್ನೇ ಪ್ಯಾಕ್ ಮಾಡು.
ಅಪ್ಪ, ಇದನ್ನೇ ತಕೊಂಡಿ ಅಲ್ವಾ? ನನಗಿದೇ ಬೇಕು, ಇದೇ ಚೆನ್ನಾಗಿದೆ.
ಫೂನಮ್ಮ, ಇದನ್ನೇ ತಗೊಂಡೆ, ತೆಗೆದುಕೊಡು, ಪ್ಯಾಕ್ ಮಾಡ್ಲಿ.
ಅಪ್ಪ, ನಾವೀಗ ಎಲ್ಲಿ ಹೋಗ್ತಿದ್ದೀವಪ್ಪ?
ನಾವಿಬ್ರಿಗ ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ತಿಂದ್ಕೊಂಡು ತಂಪು ತಂಪು ಕಬ್ಬಿನ ಹಾಲು ಕುಡ್ಕೊಂಡು ಮನೆಗೆ ಹೋಗೋಣ, ಸರಿನಾ?
ಹ್ಮ್ ಹ್ಮ್ ಅಪ್ಪ, ಚೆನ್ನಾಗಿರುತ್ತೆ.
ಪಮ್ಮಿ, ಹೊಟ್ಟೆ ತುಂಬ್ತೇನವ ನಿಂದು? ಇಲ್ದಿದ್ರೆ ಮತ್ತೇನಾದ್ರೂ ತಿಂತೀಯಾ? ಅಲ್ಲಿ ನೋಡು, ಪಾನಿಪುರಿ ಇದೆ, ತಿಂತೀಯಾ?
ನಾವಿಬ್ರೇನೋ ತಿಂದ್ವಿ, ಆದ್ರೆ ಪಾಪ ನನ್ನ ಅಮ್ಮಂಗೆ. ಬೇಡಪ್ಪ, ಹೊಟ್ಟೆ ಫುಲ್ ಆಯ್ತು, ಹೊಟ್ಟೆ ಜಾಗನೇ ಇಲ್ಲ. ಆದ್ರೆ ಅಪ್ಪ ಅಪ್ಪ ಅಮ್ಮಂಗೆ ತಾತಂಗೆನಾದ್ರೂ ತಿನ್ನೋಕ್ ತಕೊಂಡ್ ಹೋಗೋಣ್ವೇನಪ್ಪ? ಅಮ್ಮನ ತುಂಬಾ ದಿನದಿಂದ ಹೊರಗಿಂದೇನು ತಿನ್ಲೇ ಇಲ್ಲ.
ಅಮ್ಮಂಗೆ ತಾತಂಗೆ ಬ್ರೆಡ್ ಬಿಸ್ಕೆಟ್ ತಗೊಂಡೋಗೋಣ.
ಬೇಡಪ್ಪ, ನಾವಿಬ್ರು ತಿಂತಲ್ಲ, ಇದೇ ಏನಾದ್ರೂ ತಿಂಡಿ ಕಟ್ಟಿಸ್ಕೋ ಅಪ್ಪ. ಪಾಪ ಅಮ್ಮ ಹೊರಗಿದ್ದೇನು ತಿನ್ಲೇ ಇಲ್ಲ, ತಗೋಪ್ಪ.
ಸರಿ ಸರಿ, ತಗೋತೀನಿ.
ಇವತ್ತು ಎಷ್ಟು ಮಜಾ ಆಯ್ತಲ್ಲಪ್ಪ. ಅಮ್ಮ ಬಂದಿದ್ರು ಅಮ್ಮಂಗೆ ಮಜಾ ಆಗ್ತಿತ್ತಲ್ವೇನಪ್ಪ? ದೇವ್ರೇ, ನನ್ನ ಅಪ್ಪ ಯಾವತ್ತೂ ಹೀಗೆ ಇರ್ಲಿ ದೇವ್ರೆ. ಅಪ್ಪ, ಇವತ್ತು ನನಗ್ ತುಂಬಾ ಖುಷಿ ಆಯ್ತು. ಅಪ್ಪ, ನೀನ್ ಯಾವತ್ತೂ ಕುಡಿಬೇಡಪ್ಪ, ಹೀಗೆ ಇರಪ್ಪ. ನೀನು, ಅಮ್ಮ, ತಾತ, ನಾನು ಹೀಗೆ ಖುಷಿಯಿಂದಿರೋಣ, ಆಯ್ತೇನಪ್ಪ? ನೀನು ಸರಿಯಾದ್ಮೇಲೆ ಅಮ್ಮ ಎಷ್ಟು ಖುಷಿಯಲ್ಲಿದ್ದಾಳೆ ಅಲ್ವೇನಪ್ಪ?
ಹೌದಮ್ಮ, ನೀ ಸರಿ ಹೇಳ್ದೆ. ನಿನ್ನ ಅಮ್ಮ ತುಂಬಾ ಖುಷಿಯಲ್ಲಿದ್ದಾಳೆ. ಏನೋ ತಪ್ಪು ದಾರಿ ಹಿಡಿದು ನನ್ನ ಸುಂದರ ಸಂಸಾರನ ಹಾಳು ಮಾಡ್ಕೋತಿದ್ನಮ್ಮ. ಕೆಟ್ಟ ನಶದ ಗುಂಗಲ್ ನಿನ್ನ ಅಮ್ಮಂಗೆ ಕಷ್ಟ ಕೊಟ್ಟೆ, ನಿನ್ ತಾತನ್ನು ನೋಡ್ಕೊಳ್ಳಿಲ್ಲ, ಎಲ್ಲ ಆಸ್ತಿನ ಹಾಳು ಮಾಡ್ಕೊಂಡೆ. ಕಂಡವ್ರ ಹಂಗಲ್ ನಿಮ್ಮನ್ನ ಇರೋ ಹಂಗ್ ಮಾಡ್ದೆ. ನನ್ ಕೆಟ್ಟ ಚಾಳಿ ಮನೆ ಮಠ ಎಲ್ಲ ಹಾಳ್ ಮಾಡ್ತಮ್ಮ ಪಮ್ಮಿ. ಅಲ್ಪರ ಸಂಘ ಅಭಿಮಾನ ಭಂಗ ಅನ್ನೋ ಹಂಗೆ ಗುಣ ನೋಡ್ದೆ ಸ್ನೇಹ ಮಾಡಿ ಮರ್ಯಾದೆನೆ ಕಳ್ಕೊಂಡೆ. ಈಗ ಬುದ್ಧಿ ಬಂತಮ್ಮ, ಎಲ್ಲ ಕಳ್ಕೊಂಡ್ಮೇಲೆ ಬುದ್ಧಿ ಬಂತು. ಒಂದ್ ಸುಂದರ ಸಂಸಾರ ಕಟ್ಟೋಕೆ ಜೀವನ ಪೂರ ತೇದ್ರೂ ಸಾಲಲ್ಲ. ಅದೇ ಸುಂದರ ಸಂಸಾರನ ಹಾಳು ಮಾಡ್ಕೊಳ್ಳೋಕೆ ಒಂದೇ ಒಂದ್ ಕ್ಷಣ ಸಾಕಂತ ಅರ್ಥ ಮಾಡ್ಕೊಂಡು ಬದುಕದವನು ಖುಷಿ ಖುಷಿಯಲ್ಲಿ ಕಳೀತಾನೆ. ಇದನ್ನ ಅರ್ಥ ಮಾಡ್ಕೊಳ್ದೆ ದುಡ್ಕದವನು ಮಣ್ಣು ಮುಕ್ತಾನೆ. ನನ್ ಬಾಳು ಹಾಗೆ ಆಗ್ತಿತ್ತು. ಮುಳುಗೋ ಮೊದ್ಲೇ ಹೆಚ್ಚು ಎಚ್ಚೆತ್ಕೊಂಡಮ್ಮ.
ಅಪ್ಪ, ನೀನ್ ಏನಂತಿದೀಯೋ ಅದ್ ನನ್ಗೆ ಅರ್ಥನೇ ಆಗ್ತಿಲ್ಲಪ್ಪ. ಬೇಗ ನಡಿ ಮನೆಗೆ, ನನ್ಗೆಲ್ಲರಿಗೂ ಡ್ರೆಸ್ ತೋರಿಸ್ಬೇಕು. ನಡಿಯಪ್ಪ.
ಸಂಸಾರ ಆನಂದ.